ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ರೀ. ಇವತ್ತಿನ ವ್ಲಾಗ್ ಒಳಗೆ ರೀ ನಾನು ಏನು ನಿಮಗೆ ಹೇಳಕತ್ತೀನಪ್ಪ ಅಂತಂದ್ರೆ, ನಾನು ಆಲ್ರೆಡಿ ಇವಾಗಲೇ ಒಂದು ವಿಡಿಯೋ ಮಾಡಿ ಹಾಕೀನಿ ರೀ. ಅದು ಹೆಚ್ಚಿಗೆ ವ್ಯೂಸ್ ಆಗಿಲ್ಲ ಅಂಥೇಳಿ ಅನ್ಕೋತೀನಿ ರೀ. ಯಾಕಂತಂದ್ರೆ ಅದು ಒಂದು ವೇಳೆ ವ್ಯೂಸ್ ಆಗಿತ್ತಪ್ಪ ಅಂತಂದ್ರೆ ಅಥವಾ ನೋಡಿದ್ರಂದ್ರೆ ಅದ್ರ ಅನುಕೂಲ ಗೊತ್ತಾಗ್ತೈತೆ ರೀ. ಏನಪ್ಪ ಅಂತಂದ್ರೆ ಇವಾಗ ಎರಡು ಮೂರು ದಿವಸದಿಂದ ನಮ್ಗೆ ಫೋನ್ ಮೇಲೆ ಫೋನ್ ಬರ್ಲಿಕ್ಕತ್ತಾವ ರೀ. ಏನಪ್ಪ ಅಂತಂದ್ರೆ ಎ ಇದು ಎರಡು ಮೂರು ತಿಂಗಳಿಂದ ಗೃಹಲಕ್ಷ್ಮಿ ದುಡ್ಡು ನಮಗೆ ಜಮಾ ಆಗಿಲ್ಲ ಅಥವಾ ನಮ್ಗೆ ಮ್ಯಾಗಿಂದನೂ ಜಮಾ ಹಾಕಿಲ್ಲ, ದುಡ್ಡನ್ನು ಹಾಕಿರಲಿಲ್ಲ. ಅದು ಇವಾಗಲೇ ಜಮಾ ಹಾಕಿ ಆಗ್ಯಾವ ದುಡ್ಡು, ಪ್ರತಿಯೊಬ್ರಿಗೂ ಆಗ್ಯಾವ ರೀ. ಏನಪ್ಪ ಅಂದ್ರೆ ಯಾರ್ಯಾರ ಅಕೌಂಟಿಗೆ ಜಮಾ ಆಗಿಲ್ಲಲ್ಲ ದುಡ್ಡು, ಅವರು ಕಂಪಲ್ಸರಿ ವಿಷಯ ಈ ಕೆಲಸ ಮಾಡಿರಿ ಅಂಥೇಳಿ ನಾನು ಬ್ಲಾಗ್ ಒಳಗೆ ಹೇಳೀನಿ ರೀ. ಆದರೂ ಅದು ಒಬ್ರಿಗೆ ಗೊತ್ತಾದ್ರೆ ಸ್ವಲ್ಪ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿರಿ ಅಥವಾ ಇನ್ನೊಬ್ರಿಗೂ ಒಂದು ಸ್ವಲ್ಪ ಹೆಲ್ಪ್ ಆಗಲಿ. ಏನಪ್ಪ ಅಂತಂದರೆ ಇವಾಗ ಎರಡು ಮೂರು ದಿವಸದಿಂದನ ಫೋನ್ ಮೇಲೆ ಫೋನ್ ಏನು ಬರ್ಲಿಕ್ಕತ್ತವಪ್ಪ ಅಂತಂದರೆ ನಮಗೆ ದು ಗೃಹಲಕ್ಷ್ಮಿ ದುಡ್ಡು ನಮ್ಮ ಅಕೌಂಟಿಗೆ ಜಮಾ ಆಗಿಲ್ಲ, ಯಾಕೆ, ಏನು ಮಾಡಿಸ್ಬೇಕು ಅಥವಾ ಯಾಕೆ ನಮ್ಮ ಅಕೌಂಟಿಗೆ ಆಗಿಲ್ಲ, ಎಲ್ಲರಿಗೂ ಆಗಾಕತ್ತಾವ ಅಂಥೇಳಿ ಕೇಳಾಕತ್ತಾರೆ ರೀ. ಸೊ ಸಪ್ರೇಟಾಗಿ ಒಬ್ಬೊಬ್ರಿಗೆ ನಾವು ಕಾಲ್ ಮಾಡಿ ಮಾಡಿ ಹೇಳಲಿಕ್ಕೆ ಆಗಂಗಿಲ್ಲ ರೀ. ಸೊ ಈ ವಿಡಿಯೋ ಮುಖಾಂತರ ಹೇಳಾಕತ್ತೀನಿ ರೀ. ಒಬ್ರಿಗೆ ಗೊತ್ತಾಯ್ತಂದ್ರೆ ಇನ್ನೊಬ್ರಿಗಿನ ಹೇಳ್ಕೊತ ಹೋಗ್ತಾರೆ ರೀ, ಅವ್ರಿಗೂ ಸ್ವಲ್ಪ ಯೂಸ್ ಆಗ್ತದೆ ಮತ್ತು ಹೆಲ್ಪ್ ಆಗ್ತದೆ ರೀ. ನಿಮಗೆ ಯಾರ್ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಅಥವಾ ಯಾರ್ಯಾರಿಗೆಲ್ಲ ದುಡ್ಡು ಜಮಾ ಆಗ್ಯಾವ ನೀವು ತೊಗೊಂಡಿರ್ತೀರಿ ಅಥವಾ ಆಗದೇ ಇರೋರಿಗೆ ಒಂಚೂರು ಒಂದಿಷ್ಟು ಹೆಲ್ಪ್ ಆಗ್ತದೆ ರೀ ನಿಮ್ಮಿಂದ. ಇನ್ನೊಬ್ರಿಗೂ ಶೇರ್ ಮಾಡಿರಿ ಈ ವಿಷಯನ. ಏನಪ್ಪ ಅಂದ್ರೆ ಪ್ರತಿಯೊಬ್ಬರೂ ಯಾರ್ಯಾರಿಗೆ ದುಡ್ಡು ಜಮಾ ಆಗಿಲ್ಲಲ್ಲ ಅವರು ಕಂಪಲ್ಸರಿಗೆ ಕೆ ವೈ ಸಿ ಮಾಡಿಸ್ರಿ ಅಂಥೇಳಿ ನಾನು ಆಲ್ರೆಡಿ ಹೇಳೀನಿ ರೀ. ಆದರೂ ಒಂದಿಷ್ಟು ಫೋನ್ ಕಾಲ್ಗಳು ಬರ್ಲಿಕ್ಕತ್ತಾವ ಅಂಥೇಳಿ ಮತ್ತೆ ರಿಪೀಟಾಗಿ ಅದನ್ನು ವಾಪಸ್ ನಾನು ಹೇಳಕತ್ತೀನಿ ರೀ. ಸ್ವಲ್ಪ ಯಾರಿಗೂ ಗೊತ್ತಿಲ್ಲ ಇರ ಇರೋದಿಲ್ಲಲ್ಲ ರೀ, ಸ್ವಲ್ಪ ನೀವು ಕೂಡ ಹೆಲ್ಪ್ ಮಾಡ್ದಂಗೆ ಆಗ್ತದೆ ರೀ. ಸ್ವಲ್ಪ ಹೇಳಿ ಅವ್ರಿಗೂ ಕೂಡ. ಏನು ಜಾಸ್ತಿ ಇಲ್ಲ ರೀ, ಹೋದ ಕೂಡಲೇ ನಿಮ್ಗೆ ತಮ್ಮ ತೊಗೋತಾರೆ, ಅದರಿಂದನ ನಿಮಗೆ ಕೆ ವೈ ಸಿ ಅಂಥೇಳಿ ಆಗ್ತದೆ ಬ್ಯಾಂಕ್ಗಳಲ್ಲಿ. ಸೊ ದಯವಿಟ್ಟು ಕೆ ವೈ ಸಿನ ಮಾಡಿಸ್ಕೊರಿ. ಆಮೇಲೆ ನಿಮಗೆ ದುಡ್ಡು ಎರಡು ತಿಂಗಳದು ಜಮಾ ಆಗೇ ಆಗ್ತದೆ. ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಪ್ರತಿ ತಿಂಗಳೂ ಜಮಾ ಆಗ್ತಾ ಆಗ್ತಾ ಬರ್ತಾವೆ ರೀ. ಅದು ಅಷ್ಟು ಪ್ರಾಬ್ಲಮ್ ಇರೋದ್ರಿಂದ ಮತ್ತೇನಿಲ್ಲ. ಬೇರೆಯವ್ರು ಎಲ್ಲರಿಗೂ ಪ್ರತಿಯೊಬ್ರಿಗೂ ಕಾಲ್ ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ ವಿಡಿಯೋದಿಂದ ನನ್ನ ವಿಡಿಯೋ ಮುಖಾಂತರ ಹೇಳಾಕತ್ತೀನಿ ರೀ. ಸೊ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗೈತೆ ಅಂತ ಹೇಳಿ ಭಾವಿಸ್ತೀನಿ ರೀ. ಮತ್ತು ಮುಂದಿನ ಬ್ಲಾಗ್ ಜೊತೆ ಸಿಗ್ತೀನಿ ರೀ. ಬಾಯ್ ರೀ.